ನೋಡ್ರಿ ಇಲ್ಲೇ.
ನನ್ನ ತಂದು ದವಾಖಾನ್ಯಾಗ ಮಲಗಿಸಿ ನನ್ನ ರಕ್ತ ಕುಡಿದು ಕುಡಿದು ತಾ ವಿಡಿಯೋ ಮಾಡಕತ್ತಾಳ.
ರಕ್ತ ಅವ್ರು ತಕೊಂಡಾರ, ನಾ ಕುಡ್ದಿಲ್ಲ. Hey guys, welcome back to my channel MUTTUKAVYVLOGS. ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಮಸ್ತಾಗಿದ್ದೀರ ಅಂತ ಬಯಸ್ತೀನಿ. ಫ್ರೆಂಡ್ಸ್ ಬರ್ರಿ, ಈಗ ವಿಡಿಯೋ ಸ್ಟಾರ್ಟ್ ಮಾಡಕತ್ತೀನಿ ನಾನು. ಓಕೆ ಫ್ರೆಂಡ್ಸ್, ಬರ್ರಿ ಈಗ ನಾವು ಎಲ್ಲಿ ಹೊಂಟೇವಪ್ಪ ಅಂತಂದ್ರೆ ಧಾರವಾಡಕ್ಕೆ ಹೊಂಟೇವಿ ಈಗ. ಯಾಕಪ್ಪ ಅಂದ್ರೆ ಹಾಸ್ಪಿಟ್ಲಿಗೆ ಹೋಗೋದಿತ್ತಂತ ಹೇಳಿದ್ದಲ್ರಿ ನಿನ್ನೆ. ಇವತ್ತು ರಿಪೋರ್ಟ್ ಇಸ್ಕೊಂಡು ಬರಾಕ ಹೋಗೋದೈತಿ, ಅದ್ರ ಸಲುವಾಗಿ ಹೊಂಟಿದ್ದೀವಿ ನಾವು. ಇಲ್ಲಿ ನೋಡ್ರಿ, ಈಗ ನಾವು ಎಲ್ಲದೇವಪ್ಪ ಅಂತಂದ್ರೆ ಇದು ಯಾವ ಊರಪ್ಪ ಅಂದ್ರೆ ಇನಾಮ್ ಹೊಂಗಲ್ದಾಗ ಅದೇವು ನಾವೀಗ. ಇನಾಮ್ ಹೊಂಗಲ್ದಾಗ ಏನೋ ಸ್ವಲ್ಪ ಕ್ಲಿಪ್ ತೊಗೋಬೇಕು ಅನ್ನಿಸ್ತು, ಅದ್ರ ಸಲುವಾಗಿ ಸ್ವಲ್ಪ ಜಾಸ್ತಿನ ಕ್ಲಿಪ್ ತೊಗೊಂಡೇನಿ. ನೋಡ್ರಿ ಹೆಂಗೆ ಅನ್ನಿಸ್ತಂತೆ ನನ್ಗೆ ಕಮೆಂಟ್ ಮಾಡಿರಿ. ಹಂಗೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬೆಲ್ಲೈಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳೋದು. ಯಾಕಪ್ಪ ಅಂದ್ರೆ ನಾ ಹಾಕಿದ ತಕ್ಷಣ ನಿಮ್ಗೆ ಪಟ್ ಅಂತ ಹೇಳಿ ನೋಡಿರಿ. ನೋಡಿರಿ ಫ್ರೆಂಡ್ಸ್, CT scanning ನಿನ್ನೆ ಮಾಡಿಸಿದ್ವಿ, ಬಟ್ ಅದು ಈಗ ಇದನ್ನ ಇಸ್ಕೊಂಬರಾಕ ಬಂದೇವಿ. ಈಗ ರಿಪೋರ್ಟ್ ಇಸ್ಕೊಂಡು ಹೋಗಿ ಬಂದೀವಿ ಅಂತ. ಇನ್ನೂ ಅದ್ರ ಓಪನ್ ಆಗಿಲ್ಲ, ಅದು 10 ಗಂಟೆಗೆ ಅಂತ ಹೇಳಾಕತ್ತಾರ. ಈಗ ಟೈಮ್ ನೋಡಿ 9:16 ಆಗೈತಿ. ಇನ್ನೂ ಅರ್ಧ ತಾಸನ್ನ ಕುಂದಿರ್ಬೇಕು. ಓಕೆ, ಪರವಾಗಿಲ್ಲ. ಈಗ ನೋಡ್ರಿ, ಈಗ ನಾಷ್ಟ ಮಾಡ್ಕೊಂಡು ಬಂದ್ವಿ. ನಾಷ್ಟ ಮಾಡ್ಕೊಂಡು ಬಂದು ಇಲ್ಲೇ ಕುಂತೀವಿ. ಓಕೆ ಫ್ರೆಂಡ್ಸ್, ಬರ್ರಿ ಆಮೇಲೆ ಸಿಗ್ತೇನೆ ಅಂತ ನಿಮ್ಗೆ. ಹಾಯ್ ಫ್ರೆಂಡ್ಸ್, ಏನಪ್ಪ ಅಂದ್ರೆ ಇನ್ನೂ 10 ಗಂಟೆಗಂತ ಕೊಡಾಕ, ಈಗ 9:30 ಆತ ಬರ್ರಿ. ಓಕೆ, ನೋಡ್ರಿ, ಕುಂತ್ ಕುಂತ್ ಬ್ಯಾಸರ ಆತು. ಬರ್ರಿ ಆಮೇಲೆ ಸಿಗ್ತೇನಂತ ನಿಮ್ಗೆ. ಓಕೆ ಫ್ರೆಂಡ್ಸ್,
ನನ್ನ ತಂದು ದವಾಖಾನ್ಯಾಗ ಮಲಗಿಸಿ ನನ್ನ ರಕ್ತ ಕುಡಿದು ಕುಡಿದು ತಾ ವಿಡಿಯೋ ಮಾಡಕತ್ತಾಳ.
ರಕ್ತ ಅವ್ರು ತಕೊಂಡಾರ, ನಾ ಕುಡ್ದಿಲ್ಲ.
ಹಾಯ್ ಫ್ರೆಂಡ್ಸ್, ಬರ್ರಿ ಈಗ ನೋಡ್ರಿ, ಅಡ್ಮಿಟ್ ಮಾಡಿ ಈಗ ಇದನ್ನು ಮಾಡಿ ಮುಂಜಾನೆಯಾಗ ರಿಪೋರ್ಟ್ ಬಂದಿತ್ತಲ್ಲ, ಅದನ್ನು ರಿಪೋರ್ಟು ಇದನ್ನು ಮಾಡಿಬಿಟ್ಟು ಅವ್ರನ್ನ ಅಡ್ಮಿಟ್ ಮಾಡಿ ಈಗ ಚಹಾ ಕುಡಿಯಾಕ ಕರ್ಕೊಂಬಂದೇನಿ. ನೋಡ್ರಿ, ಇಲ್ಲೇ ಫುಲ್ ಫೋನ್ಯಾಗ ಬ್ಯುಸಿ ಆಗ್ಬಿಟ್ಟಾರ ಅವ್ರು. ಈ ಅದನ್ನು ಮೆಡಿಸನ್ನದ್ದು ಕನ್ನಡದೊಳಗೆ ಟ್ರಾನ್ಸ್ಲೇಷನ್ ಮಾಡಿ ಓದಾಕ ಟ್ರೈ ಮಾಡಾಕತ್ತಾರು. ಅದ್ರ ಸಲುವಾಗಿ ಏನದು, ಅದ್ರದ್ದು ಹೆಸರೇನು? ಓಕೆ, ನೋಡಿರಿ, ಹೆಂಗೆ ಅನ್ನಿಸ್ತಂತೆ ಕಮೆಂಟ್ ಮಾಡಿರಿ. ಫುಲ್ಲ ಲೆಂತಿ ಮಾಡ್ಬೇಕಂತಿತ್ತು. ಆದಷ್ಟು 7 ಗಂಟೆ ಮಟನೂ ಲೆಂತಿ ಮಾಡ್ತೀನಿ. ಈಗ ಏನೈತಲ್ಲ, ಫುಲ್ ಚಹಾ ಕುಡಿಯಾಕತ್ತಿ ಬಂದೀವಿ. ಬರ್ರಿ ಹೋಗೋಣ ಅಂತ. ಓಕೆ ಫ್ರೆಂಡ್ಸ್, ಬರ್ರಿ ಚಹಾ ಕುಡ್ಕೊಂತ ಸಿಗೋಣ ಅಂತ.
ವಿಡಿಯೋ ಮಾಡಲಿಕ್ಕೆ.
ನೋಡ್ರಿ, ಇಲ್ಲೇ ಬಂದು ಕುಂತಾರು. ಈಗ ಊಟ ಬಂದಿತ್ತು, ಊಟ ತೊಗೊಂಬಂದೆ. ತೊಗೊಂಬಂದು ಇಲ್ಲೇ ಕುಂತಾರು. ಬರ್ರಿ. ಓಕೆ ಫ್ರೆಂಡ್ಸ್, ನೋಡ್ರಿ, ಇಲ್ಲೇ ಬರೋ ಊಟ ಕೊಡಾಕತ್ತಿದ್ರು. ಹಿಂಗಾಗಿ ನಾನು ಹೋಗಿ ಇಸ್ಕೊಂಬಂದೇನಿ. ಅನ್ನ, ಚಪಾತಿ ಮತ್ತು ಎರಡು ಥರ ಪಲ್ಯ ಮತ್ತು ಸಾಂಬಾರ ಕೊಟ್ಟಾರ. ನೋಡ್ರಿ, ಇವರು ಎಲ್ಲಿ ಕುಂತಾರ. ಓಕೆ ಫ್ರೆಂಡ್ಸ್, ಹೆಂಗೆ ಅನ್ನಿಸ್ತಂತೇಳಿ ಈ ವಿಡಿಯೋ ಕಮೆಂಟ್ ಮಾಡಿರಿ ನಂಗೆ. ಹಂಗೆ ಪ್ಲೀಸ್ ನನ್ನ ಇನ್ಸ್ಟಾಗ್ರಾಮ್ ಐಡಿ, ನನ್ನ ಫೇಸ್ಬುಕ್ ಐಡಿನ ನಾನು ಇಲ್ಲಿ ಕೆಳಗೆ ಅಥವಾ ಡಿಸ್ಕ್ರಿಪ್ಷನ್ ಒಳಗೆ ಹಾಕಿರ್ತೀನಿ. ಹೋಗಿ ಇದಾಗ ಏನಪ್ಪ, ಜಾಯ್ನ್ ಆಗಿರಿ. ಹಂಗೆ ಪ್ಲೀಸ್ ಅಲ್ಲಿ ಫಾಲೋ ಆಗಿರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಕತ್ತೀನಿ. ಹಂಗೆ ನಾಳೆ ಸಿಗೋಣ ಅಂತ, ಪ್ಲೀಸ್ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಕತ್ತೀನಿ. ಪ್ಲೀಸ್, ಬಾಯ್.